ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ನಾವು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ ನಮ್ಮೂರಿನ, ನಮ್ಮ ವಿಜಯಪುರದ ಹೃದಯ ಭಾಗದಲ್ಲಿರುವ ಶಾಸ್ತ್ರಿ ಮಾರ್ಕೆಟ್ ಅಂತ. ಇದು ವಿಜಯಪುರದ ಗಾಂಧಿ ಚೌಕ್ ಅಲ್ಲಿ ನಾವು ನೋಡ್ಬೋದು. ಈ ಗಾಂಧಿ ಚೌಕ್ ಸರೌಂಡಿಂಗ್ ಇರುವ ಈ ಮಾರ್ಕೆಟು, ಇಲ್ಲಿ ಪ್ರತಿಯೊಂದು ಸಾಮಗ್ರಿಗಳು, ಸಣ್ಣದು ಪುಟ್ಟದು, ಪೂಜಾ ಸಾಮಗ್ರಿ, ಬಟ್ಟೆ, ಏನು ಬೇಕು ನಾವು ಎಲ್ಲನೂ ನಾವು ಈ ಮಾರ್ಕೆಟಲ್ಲಿ ತಗೋಬಹುದು. ಇದು ನಮ್ಮ ವಿಜಯಪುರದ ಪ್ರಸಿದ್ಧವಾದ ಶಾಸ್ತ್ರಿ LBS market ಅಂತ ಹೇಳ್ತಾರೆ. ನಾವು ಮೊದಲಿಗೆ ತೆಂಗನ್ನು ತಗೊಂಡ್ವಿ. ಆಮೇಲೆ ದೀಪ ಮಾಡೋಕ್ಕೆ ಉದ್ದಿನ ಕಡ್ಡಿ ಹಾಗೂ ದೀಪವನ್ನು ತಗೊಂಡ್ವಿ. ನಂತರ ಅಲ್ಲೇ ಪಕ್ಕದಲ್ಲೇ ಇರುವ ಎಲೆಗಳನ್ನು ತಗೊಂಡ್ವಿ. ಎಲೆಗಳು ಅತ್ಯಂತ ಪ್ರಾಮುಖ್ಯತೆಯನ್ನು ಪಡಿತಾವು ನಾಳಿನ ಪೂಜೆಯಲ್ಲಿ. ಹಾಗೆ ಇದು ನೋಡಿ, ನಮ್ಮಲ್ಲಿ ಉಡಿ ತುಂಬುವ ಸಾಮಾನು ಅಂತ ಹೇಳ್ತಾರೆ, ಅದನ್ನು ತಗೊಂಡ್ವಿ. ನೋಡ್ರಿ ಫ್ರೆಂಡ್ಸ್, ಜನನೋ ಜಾತ್ರೆನೋ, ಪೂಜಾ ಸಾಮಗ್ರಿ ಖರೀದಿಗಾಗಿ ಬಂದಿರುವ ನಮ್ಮ ವಿಜಯಪುರದ ಜನತೆ.
ಕೊಡ್ರಿ. ಹಾ, ಚಲೋ ಅದಾವ. 200 200 ಇರ್ಬೇಕು, 200 ಮತ್ತವು.
ಎಲೆ.
180. ಮಳೆ ಮಳೆ ಮಳೆ.
ಎರಡು ಗಂಗಾಜಲ್ ಕೊಡ್ರಿ. ಗಂಗಾಜಲ್.
ಕೊಟ್ಟೇನಿ.
ಗೋಮೂತ್ರ, ಗೋಮೂತ್ರ.
ಗೋಮೂತ್ರ ಕೊಡಿ, 20 20 ರೂಪಾಯಿ.
ಕುಂಕುಮ 5 ರೂಪಾಯಿ.
5 ರೂಪಾಯಿ ರೀ. 10 ರೂಪಾಯಿ.
ಸ್ವಲ್ಪ ವಿಡಿಯೋ ಮಾಡಿ. ಗೋಮೂತ್ರ, ಜೇನುತುಪ್ಪ ಎರಡು.
30 ರೂಪಾಯಿ ಕರ್ಪೂರ ಪ್ಯಾಕೆಟ್ ಒಂದು ಕೊಡ್ರಿ. 170. ಹಾಂ, ಜೇನುತುಪ್ಪ.
ಆಕಳ ತುಪ್ಪ ಎರಡು.
ಆಕಳ ತುಪ್ಪ ಪ್ಯಾಕೆಟ್ ಬೇಕು, ಡಬ್ಬಿ ಬೇಕು ರೀ?
ಪ್ಯಾಕೆಟ್ ಕೊಡ್ರಿ.
ಪ್ಯಾಕೆಟ್ ಎರಡು ಆಕಳ ಪ್ಯಾಕೆಟ್ ತುಪ್ಪ ಕೊಡ್ರಿ. ಮತ್ತೇನು ಕೊಡ್ರಿ?
ಕುಂಕುಮ ಕೊಟ್ಟೆ ಇಲ್ರಿ ನೀವು. ಗುಲಾಬ್ ಜಲ್ ಒಂದು.
ಕೊಡ್ರಿ.
20 ರೂಪಾಯಿ ಕೊಡ್ರಿ, 10 ರೂಪಾಯಿ ಭಂಡಾರ ಕೊಡ್ರಿ.
20 ರೂಪಾಯಿ ಇದು ಕೊಡ್ರಿ. ಹಾಂ, ಗುಲಾಬ್ ಜಲ್.
ನೋಡಿದ್ರಲ್ಲ ಫ್ರೆಂಡ್ಸ್ ಶಾಪಿಂಗು. ಈ ರೀತಿ ನಾವು ಈ 9 ದಿನಗಳ ಪೂಜೆಗಾಗಿ ಯಾವ ಯಾವ ತರಹದ ಸಾಮಗ್ರಿಗಳು ಬೇಕು ಅದನ್ನೆಲ್ಲ ಒಟ್ಟಿಗೆ ತಗೊಂಡ್ಬಂದಿದ್ದೀವಿ. ಇನ್ನು ಮಿಕ್ಕಿದ್ದ ಕೆಲವೊಂದು ಸೀರೆ ಹಾಗೂ ಕುಪ್ಪಸಗಳನ್ನು ಆಯಾ ದಿನಕ್ಕೆ ಅನುಗುಣವಾಗಿ ತಗೊಂಡು ಬರಬೇಕು. ಈಗ ಸಿಕ್ಕಿರುವಂತಹ ಇಷ್ಟು ಬಣ್ಣದ ಸೀರೆಗಳು ಇದು ನಮ್ಮ ಶಮಿ ವೃಕ್ಷಕ್ಕೆ ತಂದಿರುವುದು. ಉಡಿ ತುಂಬುವಾಗಿ ಕಾಯಿ, ಹಣ್ಣು, ಹೂವು, ಎಲ್ಲ ತರಹದ ಹೂಗಳು, ಹಾರ. ನೋಡಿ, ಎಲೆ ತಗೊಂಡಿವಿ, ಹಣ್ಣುಗಳು ತಗೊಂಡಿವಿ, ಧೂಪ ಇದೆ. ಇದು ದಂಡಿ ಅಂತ ಕಟ್ತಾರೆ ನಮ್ಮ ಕಡೆ. ಉದ್ದಿನ ಕಡ್ಡಿ, ಇದು ಎಲ್ಲ ಡ್ರೈ ಫ್ರೂಟ್ಸು, ತುಪ್ಪ, ಶೇಂಗಾ, ಕಾಳು, ತೆಂಗು, ನಿಂಬೆಹಣ್ಣು ಅತ್ಯಂತ ಮುಖ್ಯವಾದದ್ದು ಈ ಜಗದಂಬೆಯ ಪೂಜೆಗೆ. ಬಳೆ, ಮೆಹಂದಿ ನೋಡಿ, ಬ್ಲೌಸ್ ಪೀಸು, ಬಿಂದಿಯ. ಅಲ್ಲದೆ ಇದು ಉಡಿ ತುಂಬಲಿಕ್ಕೆ ಕಾಳು, ಇದು ಮಣ್ಣು ಘಟಸ್ಥಾಪನೆಗಾಗಿ ಮಾವಿನ ಎಲೆಗಳು. ನೋಡಿ ಫ್ರೆಂಡ್ಸ್, ಹೇಗಿದೆ ನಮ್ಮ ಶಾಪಿಂಗು. ಇನ್ನು 9 ದಿನಗಳವರೆಗೆ ನಡೆಯುವಂತಹ ಈ ಪೂಜೆಗೆ ಭರ್ಜರಿ ಶಾಪಿಂಗ್ ಆಗಿದೆ. ಅಲ್ಲದೆ ನೋಡಿ, ಇದು ಕರಿ ಎಳ್ಳು. ಇದು ನಾವು ಬೆಳಗ್ಗೆನೆ ಶಮಿ ವೃಕ್ಷಕ್ಕೆ ನಿಂಬೆಹಣ್ಣು ದೀಪ ಮಾಡ್ತೀವಲ್ಲ, ಅದರಲ್ಲಿ ಹಾಕಿ ಬೆಳಗಬೇಕು. ನೋಡಿ, ಈಗ ನಾಳಿನ ಪೂಜೆಗಾಗಿ ತಯಾರಿ ಮಾಡಿದ್ದೀವಿ. ಏನೇನೆಲ್ಲ ಸಾಮಗ್ರಿಗಳು ಬೇಕು ಎಲ್ಲ ನಾವು ಒಟ್ಟಿಗೆ ಇಟ್ಕೊಂಡು ನಾಳೆ ಘಟಸ್ಥಾಪನೆಯೊಂದಿಗೆ ಮನೆಯಲ್ಲಿ ನೋಡಿ ದೇವಿಗೆ ಸೀರೆ ಎಲ್ಲ ರೀತಿಯ ತಯಾರಿಯೊಂದಿಗೆ ರೆಡಿಯಾಗಿದ್ದೇವೆ. ನೀವು ಹೇಗೆ ತಯಾರಿ ಮಾಡಿದ್ದೀರಿ ನಮ್ಮೊಂದಿಗೆ ಹೇಳಿ, ಕಮೆಂಟ್ ಮಾಡಿ. Thank you.